ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ನಾನು ಇವತ್ತು ಆದಿ ಇಬ್ಬರು ಸೇರಿ ಶಾಪಿಂಗ್ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಶಾಪಿಂಗ್ ಮಾಡ್ತಾನೆ ಇರ್ತೀನಿ. ಇವತ್ತು ನನಗೆ ಶಾಪಿಂಗ್ ಅಲ್ಲ, ಆ್ಯಕ್ಚುಲಿ ಆದಿಗೆ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಒಂದು ಸ್ಪೆಷಲ್ ಒಕೇಶನ್ ಬರ್ತಾ ಇದೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಸೊ ಆ ಸ್ಪೆಷಲ್ ಒಕೇಶನಿಗೆ ಶಾಪಿಂಗ್ ಮಾಡೋಕ್ಕೆ ಇಬ್ಬರು ಹೋಗ್ತಾ ಇದ್ದೀವಿ. ಆ್ಯಂಡ್ ತುಂಬ ಅಂಗಡಿಗಳಿಗೆ ಹೋಗಬೇಕು, ಹಾಗಾಗಿ ಟೂ ವೀಲರಲ್ಲೇ ಹೋಗ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಕಡೆ ಬೆಂಗಳೂರಲ್ಲಿ ಪಾರ್ಕ್ ಮಾಡಿ ಪಾರ್ಕ್ ಮಾಡಿ ಹೋಗೋಕ್ಕಾಗಲ್ಲ. ಸೊ ಹೋಗ್ತಾ ಇದ್ದೀವಿ ಸನಿ ಸ್ಯಾಟರ್ಡೇನಲ್ಲಿ. ಆದಿ ಶಾಪಿಂಗೇ ಮಾಡಲ್ಲ ಆಯಿತಾ. ಸೊ ಏನೇನು ಶಾಪಿಂಗ್ ಮಾಡ್ತಾರೆ ನೋಡಬೇಕು. ನಾನು ಬೇಡ್ಕೋಬೇಕು ಶಾಪಿಂಗ್ ಮಾಡು, ಪ್ಲೀಸ್ ಶಾಪಿಂಗ್ ಮಾಡು ಅಂತ. ಸೊ ಅಂಥ ಫ್ಯಾಷನ್ ಸೆನ್ಸ್ ಇದೆ ಆದಿಗೆ. ಇಲ್ಲ, he dresses up really decent. So ನೋಡೋಣ ಇವತ್ತು ಯಾವ್ಯಾವ ಥರದ ಕಲೆಕ್ಷನ್ಸು ಆ್ಯಂಡ್ ಎಲ್ಲೆಲ್ಲಿಗೆ ಹೋಗ್ತೀವಿ. ಆ, ಒಂದಷ್ಟು ಮೆನ್ಸ್ ಕಲೆಕ್ಷನ್ಸ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಈ ಬಾಂಡ್ಲಿ ಹೆಲ್ಮೆಟ್ ಹಾಕ್ಕೊಂಡಿದ್ದೀನಿ. ಆದಿ ಮಾತ್ರ ಸೂಪರ್ ಆಗಿರೋ ಹೆಲ್ಮೆಟ್ಟು.
ಹ್ಞೂ, ಸೂಪರ್ ಆಗಿದೆ.
ಹಾಂ, ನನಗೆ ಮಾತ್ರ ಈ ಬಾಂಡ್ಲಿ ಹೆಲ್ಮೆಟ್ಟು. ಹೋಗೋಣ ಬನ್ನಿ. ಇವಾಗ ಅರಿವೆ ಅಂತ ಒಂದು ಶೋರೂಮ್ ಬಂದಿದ್ದೀವಿ, ಒಂದು ಟೆಕ್ಸ್ಟೈಲ್ ಅಂಗಡಿ. ಇದು ಎಲ್ಲಿರೋದು ಅಂದರೆ ಕತ್ತರಿಗುಪ್ಪೆ ಸಿಗ್ನಲಲ್ಲಿರೋದು, ಸಾರಿ ಹನುಮಂತ ನಗರದಲ್ಲಿರೋದು.
ಹನುಮಾನ್ ನಗರ.
ಸೊ ಒಳಗಡೆ ಹೋಗಿ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಣ.
ಈ ಶಾಪ್ ನಮ್ಮ ಮನೆಗೆ ತುಂಬಾ ಹತ್ತಿರ ಇದೆ ಅಂತ ಹೇಳ್ಬೋದು. ನೀವು ಗೂಗಲ್ನಲ್ಲಿ ಅರಿವೆ ಅಂತ ಕೊಟ್ಟರೆ ನಿಮಗೆ ಇದರ ಲೊಕೇಶನ್ನು ಸಿಕ್ಕತ್ತೆ. ಬನಶಂಕರಿ ಮತ್ತು ಕತ್ತರಿಗುಪ್ಪೆ ಈ ಪಾರ್ಟ್ ಆಫ್ ಬ್ಯಾಂಗ್ಳೂರ್ನಲ್ಲಿರೋರಿಗೆ ಇದು ಒಳ್ಳೆ ಜಾಗ ಅಂತ ಹೇಳ್ಬೋದು.
ಅದೇ ಅಯ್ಯೋ
ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಆದಿ ಯೂಶ್ವಲಿ ರೇಮಂಡ್ಸು, ಪೀಟರ್ ಇಂಗ್ಲೆಂಡಲ್ಲಿ ಪ್ರಿಫರ್ ಮಾಡ್ತಾರೆ. ಅದು ಬಿಟ್ಟರೆ ಈ ವೆಕೇಷನ್ಸ್ಗೆ ಮತ್ತು ಫ್ಯಾನ್ಸಿ ಈ ಥರದ್ದಿರತ್ತಲ್ಲ, ಆ ಥರ ಬಟ್ಟೆಗಳನ್ನ ಎಲ್ಲಿ ತೊಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಲಾಸ್ಟ್ ಒಂದು ಎರಡು ವೆಕೇಷನ್ಗೆ ನಾವು ಇಲ್ಲಿಂದನೇ ಈ ಒಂಥರ ಫ್ಯಾನ್ಸಿ ಶರ್ಟ್ಗಳು, ಶಾರ್ಟ್ಸ್ಗಳು ಎಲ್ಲ ನೋಡಿದ್ವಿ.
ಯೂಟ್ಯೂಬ್ಗೆ
ಸೊ ಇವತ್ತು ಕೂಡ ವೆಕೇಷನ್ಗೆ ಅಂತಾನೆ ಪರ್ಚೇಸ್ ಮಾಡ್ತಾ ಇದ್ದೀವಿ. So let see.
ಇದು ಟ್ರೈ ಮಾಡ್ತೀನಿ.
ಹ್ಞೂ ಈ ಕಲರಾ?
ಹ್ಞೂ,
Hold it.
ಇದು ಇದು ಟ್ರೈ ಮಾಡೋಣ.
That one. Yeah, this looks nice ಅನ್ಸುತ್ತೆ.
ಟ್ರೈ ಮಾಡೋಣ ಇದು.
ಎಸ್. ಸೊ ಈ ಬಟ್ಟೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಸೊ ಇದೊಂದು ಅನದರ್ ಪ್ಯಾಟ್ರನ್. ಇದರಲ್ಲೂ ಸಾಕಷ್ಟು ಕಲರ್ಸ್ ಇದೆ ನೋಡಿ. ಈ ಕಲರ್ ಇದೆ, ಈ ಕಲರ್ ಇದೆ. ಸೊ ಇದೆಲ್ಲ ಟೀ ಶರ್ಟ್ ಸೆಕ್ಷನ್ ಇದು.
ಹ್ಞೂ, T shirt.
Good ones. So select ಮಾಡಿ ಇಲ್ಲಿ ಇಡ್ತಾ ಇದ್ದೀವಿ.
ಇದು ಚೆನ್ನಾಗಿದೆ ಕಲರ್ ಗಾಡಿನ.
ಅಲ್ಲ, ನಿಂದ ಗ್ರೀನ್ ಚಡ್ಡಿಗೆ ಈ ಕಲರ್ ಬೇಕು ಅಂತ. This is nice.
ಏ ಇದಾ?
Yeah, this very nice. ಇದೆಲ್ಲ ಪ್ರೈಸ್ ಹಾಕಿರಲ್ವಾ?
ಇದು
That is also nice. ಏ than this this one is nice. How does it fit? You have lost so much weight ಅನ್ಸುತ್ತಲ್ಲ. First Excel ತೊಗೊಂಡ್ವಿ, ಆಮೇಲೆ ಎಲ್ ತೊಗೊಂಡ್ವಿ, ಇವಾಗ ಎಮ್ ಟ್ರೈ ಮಾಡ್ತಾ ಇದ್ದೀವಿ. We have this colour M ಅಲ್ಲಿ.
ಇದು ಫಿಟ್ ಆಗುತ್ತೆ ಹಂಗಿದ್ರೆ.
ಹಾಂ, ಎಮ್ ಸೈಜ್ ಫಿಟ್ಸ್.
ಇದೊಂದು ಟೆಸ್ಟ್ ಮಾಡ್ತೀನಿ.
ಅದೊಂದು ಟ್ರೈ ಮಾಡಿ. But this colour looks nice on you.
ಇದು ನೆಕ್ಸ್ಟ್ ಸೈಜು ಇದೆ
Next size ನೀನು ಲೂಸು ಅಂತ ಹೇಳ್ತೀಯಾ,
ಅಲ್ಲ, ಇದು ಬೇರೆ ಬ್ರ್ಯಾಂಡು. ಈ ಬ್ರ್ಯಾಂಡಲ್ಲಿ ಎಮ್ ಸರಿ, ಇದರಲ್ಲಿ ಇಲ್ಲೆಲ್ಲ
ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ colour. I have I have picked one more for you. Full ಇದು ಟ್ರಾನ್ಸ್ಪರೆಂಟ್ ಇದೆ ನೋಡು ಇದು. You can show your body Adi.
ಇದು ಬೇಕು,
ಹ್ಞೂ yes.
ಇದು ಬೇಕು.
So we picked these two. ಒಂದೇ ಥರದಲ್ಲಿ ಎರಡು ಕಲರಾ?
ಹ್ಮ್
ಬಟ್ ಚೆನ್ನಾಗಿದೆ ಅಲ್ಲ ಕಲರ್ಸು?
ಇದು ಬೇಕಾ? ಹಾಕೊಂಬೇಕಾ?
ಹ್ಞೂ, ಹಾಕೋ ಹಾಕೋ.
ಇದು ನೆಕ್ಸ್ಟ್ ಸೈಜ್ ಬೇಕು.
ಇದು ನೆಕ್ಸ್ಟ್ ಸೈಜ್ ಇತ್ತು, ಇಲ್ಲೇ ಎಲ್ಲೋ. ಇಲ್ಲಿದೆ ಇಲ್ಲಿದೆ.
ಇಲ್ಲಿ ತೆಗಿ ಅದೆರಡು, ಅದು ತೆಗಿ ಕೆಳಗಡೆ.
Okay okay
ಇದು ಎಮ್, ಇದು
I don't know.
ಇದು ಎಕ್ಸೆಲ್ ಇದೆ. ಬಟ್ ಇಲ್ಲೆಲ್ಲ ಹಾಕೊಂಡು ಹೋಗಲ್ಲ.
The ಬಿಡಿ the ಬಿಡಿ ಫುಲ್ ಚೆನ್ನಾಗಿದೆ. ಫುಲ್ ಎಲ್ಲ ಟೂತು ಒಳಗಡೆ. Go back little. ಇದು ಎಲ್ ಸೈಜಾ?
ಎಕ್ಸೆಲ್ ಇದರಲ್ಲಿ
ವೆರಿ ನೈಸ್ ಟೀ ಶರ್ಟ್. ಇದಿದೆ ನೋಡಿ ಎಲ್ಲೋ
ಇದು ಬೇಡ, ಅದೇ ಸೆಲೆಕ್ಟ್ ಮಾಡಿ ಇಟ್ಟಿದ್ದಿಲ್ಲ.
ಒಳಗಡೆ ಇಟ್ಟಿದ್ದೀನಿ. ನೈಸ್, ವೆರಿ ನೈಸ್, ಚೆನ್ನಾಗಿದೆ.
ಹ್ಞೂ
ಬರುತ್ತೆ.
ಹಾಂ, I try this.
Yeah yeah try. So exact linen ಥರ ಇದೆ ಅಲ್ಲ?
Linen cotton mix, pure linen ಅಲ್ಲ.
ಹ್ಞೂ Okay, yes, very nice, ಚೆನ್ನಾಗಿದೆ.
Okay.
To those shirts. Yeah, You try, ನಿನ್ಗೆ ಇಷ್ಟ ಆದರೆ ತಗೋ, Comfortable ಆಗಿದ್ರೆ ತಗೋ.
Both are same. Comfortable.
So ಒಂದಷ್ಟು ಶರ್ಟ್ಸು ಮತ್ತು ಪ್ಯಾಂಟ್ಸು ನೋಡಿದ್ವಿ, ಬಟ್ ಕೆಲವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಏನೇನು ಸೆಲೆಕ್ಟ್ ಮಾಡಿದ್ದೀನಿ ಅಂತ ನಾನು ತೋರಿಸ್ತೀನಿ ಇವಾಗ. ಆ್ಯಂಡ್ ಇದೊಂದು ಬ್ಲ್ಯಾಕ್ ಶರ್ಟು, ಆ್ಯಂಡ್ ಅದೇ ಪ್ಯಾಟ್ರನಲ್ಲಿ ಒಂದು ಬ್ರೌನ್ ಶರ್ಟು, ಆ್ಯಂಡ್ ಇದೊಂದು ಟೀ ಶರ್ಟು, ಆ್ಯಂಡ್ ಇದೊಂದು ಕ್ರೀಮ್ ಶರ್ಟು. ಆ್ಯಕ್ಚುಲಿ ಎರಡೆರಡು ಒಂದೊಂದೇ ಪ್ಯಾಟ್ರನಲ್ಲಿ ಇರೋ ಥರದ್ದು ತೊಗೊಂಡಿದ್ದೀವಿ. ಆ್ಯಂಡ್ ಇದೊಂದು ಲಿನನ್ ವೈಟ್ ಪ್ಯಾಂಟ್ ತೊಗೊಂಡಿದ್ದೀವಿ. ಬ್ಯೂಟಿಫುಲ್ ಕಲೆಕ್ಷನ್ಸು. ವೆಕೇಷನ್ಸ್ಗಂತಾನೆ ನಾವು ಪರ್ಟಿಕ್ಯುಲರ್ ಇದೇ ಅಂಗಡಿಗೆ ಬಂದ್ವಿ. ಸೊ ಮಿಸ್ಟರ್ ರಂಜಿತ್ ನಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಸೆಲೆಕ್ಟ್ ಮಾಡಿಕೊಟ್ಟಿದ್ದಾರೆ. ಯಾವ ಸೈಜ್ ಬೇಕು ಅದೇ ಥರ ಸೈಜ್ನ ಸೆಲೆಕ್ಟ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ನೀವು ಕೂಡ ವಿಸಿಟ್ ಮಾಡಿ. ಪ್ರೈಸ್ ಎಲ್ಲ ಎಷ್ಟಾಯಿತು ಅಂತ ನಾನು ವಿಡಿಯೋ ಎಂಡಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಿಮಗೆ ಯಾವ ಶರ್ಟ್ ಇದರಲ್ಲಿ ಇಷ್ಟ ಆಯಿತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಆ್ಯಂಡ್ ಅಂಗಡಿ ಅಡ್ರೆಸ್ ಕೂಡ ನಾನು ನಿಮಗೆ ಡಿಸ್ಕ್ಲೈಮರಲ್ಲಿ ಹಾಕಿರ್ತೀನಿ.
Six X L T-shirts with collar.
ಹ್ಞೂ ಹ್ಞೂ
Take it Aadi. Thank you. Yes.
ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ನಮ್ಮ ಜಯನಗರನಲ್ಲಿರುವಂಥ ನಮ್ಮ ಅತ್ತೆ ಆಫೀಸಿಗೆ ಹೋದ್ವಿ. ಅಲ್ಲಿಗೆ ಯಾಕೆ ಹೋದ್ವಿ ಅಂತ ಮುಂದೆ ತೋರಿಸ್ತೀನಿ ಬನ್ನಿ.
ಟಾರ್ಚ್ ಎಲ್ಲ ಹಾಕೊಂಡಿದ್ಯಾ?
ಸೊ ಪಟ್ಟಂತ ಶಾಪಿಂಗ್ ಮುಗಿಸ್ಕೊಂಡು ಈಗ ಜಯನಗರ ಥರ್ಡ್ ಬ್ಲಾಕ್ ಬಂದ್ವಿ. ನಮ್ಮ ಅಮ್ಮನ ಆಫೀಸ್ಗೆ ಹೋಗ್ತಾ ಇದೀವಿ. ಇಲ್ಲೂ ಒಂದು ಶಾಪಿಂಗ್ ಇದೆ.
ಜಸ್ಟ್ ಐದು ಸಾವಿರಕ್ಕೆ ನಮಗೆ ಅಷ್ಟೆಲ್ಲ ಶಾಪಿಂಗ್ ಇದು ಬಂತು. ಆ್ಯಂಡ್ ಇಂಡಿವಿಜುವಲ್ ಪ್ರೈಸಸ್ನ ನಾನು ಒಂದು ರೀಲ್ನಲ್ಲಿ ಡಿಸ್ಕ್ಲೋಸ್ ಮಾಡ್ತೀನಿ.
ಒಂದು ಎಂಟು ಪೀಸ್ ಏಳು ಪೀಸ್ ಬಟ್ಟೆ ಬಂತು.
ಎಸ್, ಸೊ ವಿಸಿಟ್ ಮಾಡಿ ನೀವು ಬಜೆಟ್ ಫ್ರೆಂಡ್ಲಿ ಶಾಪಿಂಗ್ ಮಾಡಬೇಕು ಅಂದರೆ. ಈ ಲಗೇಜ್ ಎಲ್ಲ ಇಟ್ಬಿಟ್ಟು ಇನ್ನೊಂದು ಕಡೆ ಹೋಗಬೇಕು, ಹಾಗಾಗಿ
ಹಾಂ, ಹೆಲ್ಮೆಟ್ಟು ಇದು ಎಲ್ಲ ಇದೆ.
ಇದೇ ನಮ್ಮ ಅತ್ತೆಯವರ ಆಫೀಸು, ಜಯನಗರ್ ಫೋರ್ತ್ ಬ್ಲಾಕಲ್ಲಿರುವಂಥ ಟ್ರಾವೆಲ್ ಕಂಪನಿ ಏವಿಯಾನ್ ನೆಟ್ವರ್ಕ್ಸ್ ಅಂತ. ಈ ಕ್ರಿಯೇಚರ್ ನಂಗೆ ತುಂಬ ಇಷ್ಟ ಆಯಿತು. ಆ ಸ್ಕಲ್ಪ್ಚರು ಮತ್ತು ಅವ್ರಿಗೆ ಕೊಟ್ಟಿರೋ ಸರ್ಟಿಫಿಕೇಟ್ಸ್ ಇದೆಲ್ಲ ನೋಡ್ಕೊಂಡು ನಿಂತಿದ್ದೆ. ಆ್ಯಂಡ್ ನಮ್ಮ ವೆಕೇಷನಿಗೆ ಸ್ವಲ್ಪ ವೀಸಾ ಪ್ರೊಸೀಜರು ಅದೆಲ್ಲ ನೋಡೋದಕ್ಕೆ ಅಂತ ಹೇಳಿ ಅವ್ರ ಆಫೀಸಿಗೆ ನಾವು ಹೋದ್ವಿ. ಅದೆಲ್ಲ ಆದಮೇಲೆ ಒಂದು ಅವರಿಗೆ ಮಾರ್ಕೆಟಿಂಗ್ ಕೂಡ ಮಾಡಿಕೊಟ್ಟೆ.
ಎಲ್ರಿಗೂ ನಮಸ್ಕಾರ. ಜಯನಗರಲ್ಲಿರುವಂಥ ಥರ್ಡ್ ಬ್ಲಾಕ್ನಲ್ಲಿರುವಂಥ ಎಂಪೈರ್ ಹತ್ರ ನಮ್ಮದೊಂದು ಅಂಗಡಿ ಖಾಲಿ ಆಗಿದೆ. ಸೊ ಇಲ್ಲಿ ರೆಂಟಿಗೆ ಅವೈಲೇಬಲ್ ಇದೆ. ಸೊ ಫಸ್ಟ್ ಅಂಗಡಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದೊಂದು ಸೆಮಿ ಫರ್ನಿಶ್ಡ್ ಶಾಪ್ ಇದು, ನೀವು ನೋಡ್ಬೋದು. ಈ ಥರದ್ದು ನಿಮಗೆಲ್ಲ ಬ್ಲಾಕ್ಸ್ ಸಿಗುತ್ತೆ. ಆ್ಯಂಡ್ ಕ್ಯಾಬಿನ್ಸ್ ಕೂಡ ಮಾಡಿದ್ದೀವಿ. ಆ್ಯಂಡ್ ಈ ಥರ ಕಬರ್ಡ್ಸ್ ಕೂಡ ನಿಮಗೆ ಸಿಗುತ್ತೆ, ಎಲ್ಲ ಮಾಡಿದ್ದೀವಿ. ಆ್ಯಂಡ್ ಈ ಥರ ರ್ಯಾಕ್ಸು ಇದೆ. And you have a balcony also here.
ಸೊ ಈ ಅಂಗಡಿನ ನೀವು ರೆಂಟಿಗೆ ತೊಗೋಬೇಕು ಅಂತಂದರೆ ಜಯನಗರ್ನಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ರೆಂಟನ್ನು ಫಿಕ್ಸ್ ಮಾಡಿದ್ವಿ, but that is negotiable, so you can contact me.
ಅದನ್ನು ಮುಗಿಸ್ಕೊಂಡು ಮತ್ತೆ ನಾನು ನಮ್ಮ ಅತ್ತೆ ಆದಿ ಎಲ್ಲ ಝುಡಿಯೋಗೆ ಹೋದ್ವಿ ಶಾಪಿಂಗ್ ಮಾಡೋಕ್ಕೆ.
ಸೊ ನಮ್ಮ ಅತ್ತೆ ಮತ್ತು ನಾನು ಮತ್ತು ಆದಿ ಎಲ್ಲ ಮತ್ತೆ ಶಾಪಿಂಗ್ ಮಾಡೋಕ್ಕೆ ಜಯನಗರ್ಗೆ ಬಂದ್ವಿ. And I also want to try lots of things and ನಮ್ಮ ಅತ್ತೆ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲಿಂದ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಇವಾಗ.
ಹ್ಮ್
ಅಮ್ಮ ಅಲ್ಲಿದ್ದಾರೆ.
ಏನ್ ಮಾಡ್ತಾ?
ನೆಕ್ಸ್ಟ್ ನೋಡೋಣ. ಇಲ್ಲ, ಎಮ್ ಇಲ್ಲ. ಇದಾ?
ನಿಮ್ಮ ಹತ್ರ ಇಲ್ಲ ತಾನೇ ಈ ಕಲರ್ ಏನು?
ಎಲ್ಲ ಒಂದೇ ಪ್ಯಾಟ್ರನ್ನೇ, ಎಲ್ಲ ಇದೇ ತರ ನೆಕ್ಕು, ಇದೇ ತರ ಸ್ಲೀವ್ಸು.
ಮಾಡ್ತಾ ಇದೀವಿ ಇವತ್ತು.
ಹ್ಮ್
ಎಲ್ಲದಕ್ಕೂ ಬಿಲ್ಲು ಯಾರು ಕೊಡ್ತಾರೆ ಅಂತ ಲಾಸ್ಟಲ್ಲಿ ನಿಮಗೆ ಹೇಳ್ತೀವಿ. ಇವಾಗ most interesting shopping part, shopping for Siya ಮಾಡ್ತಾ ಇದೀವಿ. ಫ್ರಮ್ ಬೆಂಗಳೂರು ಟು ಲಂಡನ್ ಹೋಗತ್ತೆ ಅದು. ಬನ್ನಿ. ಬಟ್ ಎಲ್ಲಿ ನೋಡ್ಬೇಕಂತ ನಂಗೆ ಗೊತ್ತೇ ಇಲ್ಲ. ನನ್ನ ಮಕ್ಕಳ ಸೆಕ್ಷನ್
ಇಲ್ಲಿ ಹಾಕಿದ್ದಾರೆ ನೋಡು, boys nine to my nine months to five years, ಹಾಂ ಗರ್ಲ್ಸ್.
ನಾವು ಇಲ್ಲಿ girls ಇಲ್ಲಿ ಅನ್ಸುತ್ತೆ. ನನ್ನ ಮಕ್ ಜುಡಿಯೋನಲ್ಲಿ ಮಕ್ಳ ಸೆಕ್ಷನ್ಗೆ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. Pretty pretty dress. I can't imagine Siyo ಹೆಂಗ್ ಕಾಣಿಸ್ತಾಳೆ ಅಂತ ಇದ್ರಲ್ಲೆಲ್ಲ. ಈ ತರದ್ದು ಟೀ ಶರ್ಟ್ ಕಮ್ ಫ್ರಾಕ್, ಅದೇ ಅದೇ ಅಟ್ಯಾಚ್
ಹ್ಮ್ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ ಇದು? ಇದು three to four years
ಇದಾಗತ್ತೇನ? ಇದೇನು size?
ಹಾ, ಇದಾಗತ್ತೆ.
ಇದಾಗತ್ತಾ?
ಹ್ಮ್, ಇದಾಗತ್ತೆ.
ಇಲ್ಲ, ಇದು
ಇದೆ.
let's shine Siyo.
ನೋಡಿ, ಇದೆಲ್ಲ ಚೆನ್ನಾಗಾದ್ರೆ ಎಷ್ಟು ಚಿಕ್ಕದು ಗೊತ್ತೇ ಆಗಲ್ಲ.
ಇರೋದ್ರಮ್ಮ ಬೇಡವಂತ ಈ ಥರದ್ದೆಲ್ಲ ಬೇಡ. ಎಷ್ಟು ಬರುತ್ತೆ ನಿಮಗೆ? ಈ ಥರ.
ಅದೇ ನೈಟಿ ತರ.
ಹಾಂ, ನೀವೊಂದು ಈ ಥರದ್ದು. Yes, absolutely so cute ಅದು. ಏ, ಇದು ಚೆನ್ನಾಗಿದೆ, ಬೋ ಬೋ ಇರೋದು.
ಇದೆರಡು ತಗೊಬೋದಲ್ಲ ಒಳಗೆ?
ಹಾಂ, ಇದೆರಡು ಓಕೆ.
ಇದೆರಡು.
ಹಾಂ, ಇದೆರಡು. This nice.
ಇದು ಇದು ಸೇಮ್ ಇದೆ, ಮೆಟೀರಿಯಲ್ ಬೇರೆ ಇದೆ.
ಇದು ಚೆನ್ನಾಗಿದೆ ಇದು.
ಹೌದಾ?
ಡನ್.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಕಾಫಿ ಕುಡಿಯಕ್ ಬಂದ್ವಿ.
ಹ್ಮ್
ಪಾಪ ಆದಿ ಅಂತೂ ಸುಸ್ತಾಗ್ತಿದ್ದವ್ರು ಈಗ ಚೆನ್ನಾಗಿ ಬಿಲ್ ಖರ್ಚು ಮಾಡಿ. ಬಟ್ ಆಕ್ಚುಲಿ ಆದಿ ಸ್ಪೆಂಡ್ ಮಾಡಿದ, ನಾನ್ ಸ್ಪೆಂಡ್ ಮಾಡಿದ ಅಂತ ಕಮೆಂಟ್ ಮಾಡಕ್ ಹೇಳಿದೀನಿ ಅವರಿಗೆ.
ಓಹೋ,
ಶಾಪಿಂಗ್ ಲಾಸ್ಟ್ ಶಾಪಿಂಗ್ ಆಯ್ತಲ್ಲ, ಅದು ಯಾರು ಬಿಲ್ ಕೊಟ್ರು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡ್ಬೇಕು ನೀವು, ಆಯ್ತಾ? ಸರಿಯಾಗಿ ಉತ್ತರ ಕೊಟ್ಟವ್ರನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ.
ಮೆನ್ಷನ್ ಮಾಡಿ ಅವ್ರನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತೀವಿ, ಬಿಲ್ ಅವ್ರು ಕಟ್ಟಬೇಕು.
ಸನ್ಮಾನ. Thank you so much vlog ನೋಡಿದ್ದಕ್ಕೆ. ಆ್ಯಂಡ್ ಈ ಕಾಸ್ಟ್ಯೂಮ್ಸ್ನೆಲ್ಲ ಎಲ್ಲಿಗೆ ಹಾಕೊಳ್ಳೋದಕ್ಕೆ ಶಾಪ್ ಮಾಡ್ತಾ ಇದೀವಿ ಅನ್ನೋದು ಒಂದು ದೊಡ್ಡ ಸರ್ಪ್ರೈಸು. ಅದನ್ನೆಲ್ಲ ಮುಂದಿನ ವ್ಲಾಗ್ಗಳಲ್ಲಿ ತೋರಿಸ್ತೀವಿ. Thank you so much, bye.